ಹಲೋ ಎಲ್ಲರಿಗೂ ನಮಸ್ಕಾರ, welcome back to Jet Set. ನಾನು ನಿಮ್ಮ ರಜನೀಶ್. ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂಡಿದೀನಿ. ಈ ದಿನ ನಾನು ಹೋಗ್ತಾ ಇದ್ದೀನಿ ಮಾರ್ಕಂಡೇಶ್ವರ ಬೆಟ್ಟ.
ಬೆಂಗಳೂರಿನಿಂದ ಸುಮಾರು ಅರವತ್ತು ಕಿಲೋಮೀಟರ್ ದೂರದಲ್ಲಿರುವಂತ ಈ ಮಾರ್ಕಂಡೇಶ್ವರ ಬೆಟ್ಟ ಇರೋದು ಕೋಲಾರ ಜಿಲ್ಲೆಯ ವಕ್ಕಲೇರಿ ಹೋಬಳಿ ಬಳಿ. ನೀವು ಹೊಸಕೋಟೆ ಹೋಗಿ ಹೊಸಕೋಟೆಯಿಂದ ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ನೀವು ತಗೊಂಡ್ರೆ ನೀವು ಆನ್ the way ಹೋಗುವಾಗೆ ನೀವು ಲೆಫ್ಟ್ ಸೈಡ್ ತಗೋಬೇಕಾಗತ್ತೆ ವಕ್ಕಲೇರಿ ಮತ್ತೆ ಕೋಲಾರ್ಗೆ ಹೋಗುವಂತ ಮಾರ್ಗದಲ್ಲಿ. ಅಲ್ಲಿಂದ ನೀವು ಒಂದು ಐದು ಕಿಲೋಮೀಟರ್ ಒಳಗೋದ್ರೆ ನಿಮ್ಗೆ ಸಿಗೋದೇ ಮಾರ್ಕಂಡೇಶ್ವರ ಬೆಟ್ಟ. ನಾವು ಬೆಳಗ್ಗೆನೆ ಬಿಡ್ತಾ ಇರೋದ್ರಿಂದ ಜೋಶಿನ್ ಫೇವ್ರೇಟ್ ಹೋಟ್ಲಲ್ಲಿ ಟಿಫನ್ ಮಾಡ್ಕೊಂಡು ಮುಂದೆ ಹೋಗೋಣ ಅಂತ ಬಂದ್ವಿ. ಇಲ್ಲಿಂದ ಟಿಫನ್ ತಿಂದು ನಾವು ಮುಂದೆ ನಮ್ಮ ಪ್ರಯಾಣ ಮುಂದುವರಿಸ್ತೀವಿ. ವೀಕೆಂಡ್ ಆದ್ರಿಂದ ಇಲ್ಲಿ ತುಂಬಾ ಸ್ವಲ್ಪ ಟ್ರಾಫಿಕ್ ಜಾಮೇ ಇತ್ತು ಹೊಸಕೋಟೆ ಟೋಲಲ್ಲಿ, ಸ್ವಲ್ಪ ತುಂಬಾ ಲೇಟ್ ಆಯ್ತು ನಮ್ಗೆ ಅಲ್ಲಿ. ಸೊ ಅಲ್ಲಿಂದ ನಾವು ತಗೊಂಡಿದ್ದು Chennai express highway. Chennai express ಹೈವೇಯಿಂದ ನೀವು ಕೋಲಾರ್ಗೆ ಹೋಗುವಂತ ಮಾರ್ಗ ನೀವು ತಗೋಬೇಕಾಗತ್ತೆ. ಅಲ್ಲಿ ವಕ್ಕಲೇರಿ ಅಂತ ಒಂದು ಹೋಬಳಿ ಬರುತ್ತೆ. ಆ ರೋಡ್ ಅಷ್ಟೊಂದು ಚೆನ್ನಾಗಿಲ್ಲ, ಆದ್ರೂ ನೀವು ಅದೇ ರೂಟಲ್ಲೇ ಹೋಗ್ಬೇಕು. ಅಲ್ಲಿ ಹೋಗಿ ನೀವು ರೈಟ್ ತಗೊಳ್ಳಿ. ಅಲ್ಲಿ ರೈಟ್ ತಗೊಂಡ್ರೆ ನಿಮ್ಗೆ ಸಿಗೋ ಸೀದಾ ಹೋಗೋದೇ ಮಾರ್ಕಂಡೇಯನ ಬೆಟ್ಟ. ನೀವೇನಾದ್ರೂ ಸ್ನ್ಯಾಕ್ಸು ಅಥವಾ ಬೇರೆ ವಾಟರ್ ಬಾಟ್ಲು ಏನಾದ್ರೂ ತಗೋಬೇಕು ಅನ್ನೋ ಹಾಗಿದೆ ವಕ್ಲೇರಿಯಲ್ಲಿ ತಗೊಂಬಿಡಿ, ಯಾಕಂದ್ರೆ ಬೆಟ್ಟದ ಹತ್ರ ನಿಮ್ಗೆ ಏನು ಸಿಗೋದಿಲ್ಲ. ಮಾರ್ಕಂಡೇಶ್ವರನ ಬೆಟ್ಟದ ಕೆಳಗೆ ಇರುವಂತ ಆ ಹಳ್ಳಿಗಳು ಮತ್ತೆ ಆ ಕಾಡೆಲ್ಲ ಅರಣ್ಯ ಇಲಾಖೆಗೆ ಸೇರಿದೆ. ಆ ನಿಮ್ಗೆ ಯಾವ್ದಾದ್ರು ನಿಮ್ಮ ಲಕ್ಕಿದ್ರೆ ಏನಾದ್ರೂ ಅನಿಮಲ್ಸ್ ಕಾಣಿಸಬಹುದು. ನೀವು ಓನ್ ವೆಹಿಕಲ್ ಎಲ್ಲಾದ್ರೂ ನೀವು ದೇವಸ್ಥಾನದವರೆಗೂ ಹೋಗ್ಬೋದು, ಅಥವಾ ಸ್ಟೆಪ್ಸ್ ಮೇಲೆ ಹೋಗ್ತಿರೋ ಹಾಗಿದ್ರು ಸಹ ಸ್ಟೆಪ್ಸ್ ಮೇಲೆ ಸಹ ಹೋಗ್ಬೋದು. ಸ್ಟೆಪ್ಸ್ ಮೇಲೆ ಸುಮಾರು ನಿಮ್ಗೆ ಒನ್ ಅವರ್ ಆಗುತ್ತೆ. ನಿಮಗೆ ಓನ್ ವೆಹಿಕಲ್ ಅಲ್ಲಾದ್ರೆ ಒಂದು ಸುಮಾರು ಒಂದು ಹತ್ತು ನಿಮಿಷ ಒಳಗೆ ಮೇಲೆ ಹೋಗ್ಬೋದು.
ನೀವು ಓನ್ ವೆಹಿಕಲ್ ಅಲ್ಲಿ ಹೋಗೋ ಹಾಗಿದ್ರೆ ನಿಮ್ಗೆ ಸುಮಾರು ಹತ್ತರಿಂದ ಹನ್ನೆರಡು ಏರ್ಪಿನ್ ಬೆಂಡ್ ಸಿಗುತ್ತೆ. ಎಲ್ಲ ಚಿಕ್ಕ ಚಿಕ್ಕದಾದಂತೆ, ಅಷ್ಟೊಂದು ದೊಡ್ಡದೇನಲ್ಲ. ಆದ್ರೂ ನಿಮ್ಗೆ ಡ್ರೈವಿಂಗ್ ಎಂಜಾಯ್ ಮಾಡ್ಬೋದು. ನನ್ನ ಮತ್ತು ನನ್ನ ತಾಯಿಯ ಅದೆಷ್ಟೋ ಬಾಲ್ಯದ ನೆನಪುಗಳು ಈ ಗಂಗಾಪುರ, ವಕ್ಕಲೇರಿ ಮತ್ತೆ ಈ ಮಾರ್ಕಂಡೇಶ್ವರ ಬೆಟ್ಟದಲ್ಲಿದೆ. ನಿಮ್ಗೆ ಯಾರಿಗಾದ್ರೂ ಈ ಮಾರ್ಕಂಡೇಶ್ವರ ಬೆಟ್ಟ, ಗಂಗಾಪುರ, ವಕ್ಕಲೇರಿ ಯಾರಾದ್ರೂ ನೋಡ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಇಲ್ಲಿ ಬೆಳಗ್ಗೆ ಸಮಯದಲ್ಲಿ ಬಂದ್ರೆ ಸನ್ಸೆಟ್ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾವು ಸುಮಾರು ಇವಾಗ ಹತ್ತು ಗಂಟೆ ಆದ್ರೂ ವೆದರ್ ನೋಡಿ ಹೇಗಿದೆ. ಪೌರಾಣಿಕ ಇತಿಹಾಸ ಇರುವಂತ ಈ ಮಾರ್ಕಂಡೇಶ್ವರ ಬೆಟ್ಟನ ಚೋಳರು ಸಾವಿರ ವರ್ಷಗಳ ಹಿಂದೆ ಇದನ್ನ ಜೀರ್ಣೋದ್ಧಾರ ಮಾಡ್ತಾರೆ. ಇಲ್ಲಿ ಪ್ರಮುಖವಾಗಿ ಶಿವಲಿಂಗನ ನೋಡ್ಬೋದು. ಆ ಶಿವಲಿಂಗದ ಮೇಲೆ ಮೂರು ಯಮಪಾಶದ ಚಾವಟಿಯ ಒಡೆತಗಳನ್ನ ನೀವು ನೋಡ್ಬೋದು. ಈ ರೀತಿಯಾದಂತ ಎಲ್ಲೂ ಸಹ ಶಿವಲಿಂಗನ ನೀವು ನೋಡೋದಕ್ಕೆ ಸಾಧ್ಯ ಇಲ್ಲ. ನೀವು ಒಳಗೆ ಎಂಟ್ರಿ ಆಗಿದ ತಕ್ಷಣ ನಿಮ್ಗೆ ಮುಖ್ಯವಾಗಿ ಕಾಣಿಸೋದೇ ಇಲ್ಲಿ ಎಲ್ಲಾ ಜಾತಿ ಧರ್ಮದ ಜನರು ಸಹ ಒಳಗ್ ಬರ್ಬೋದು ಅಂತ ಬೋರ್ಡ್ ಹಾಕಿದ್ರೆ ಅದು ನೋಡಿ ಖುಷಿ ಆಯ್ತು. ಇಲ್ಲಿ ಪ್ರತಿ ಸೋಮವಾರ ಶಿವನಿಗೆ ವಿಶೇಷವಾದಂತ ಪೂಜೆ ನಡೆಯುತ್ತೆ. ಅದೇ ರೀತಿ ಕಾರ್ತಿಕ ಮಾಸದಲ್ಲಿ ಆ, ಹೆಚ್ಚಾಗಿ ಭಕ್ತಾದಿಗಳು ಈ ಸಮಯದಲ್ಲಿ ಬರ್ತಾರೆ. ಅದೇ ರೀತಿ ಶಿವರಾತ್ರಿ ಸಮಯದಲ್ಲಿ ದೊಡ್ಡದಾದಂತ ಜಾತ್ರೆ ನಡೆಯುತ್ತೆ. ಇಲ್ಲಿ ಸಾವಿರಾರು ಜನ ಆ ಸಮಯದಲ್ಲಿ ಬಂದು ಶಿವನ ದರ್ಶನ ಪಡೀತಾರೆ. ನಾವು ಹೋದಾಗ ಯಾರೋ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾ ಇದ್ರು ಒಳಗಡೆ. ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ನಾವು ಮುಂದೆ ಹೋದ್ವಿ. ಇನ್ನೊಂದು ವಿಶೇಷತೆ ಏನಂದ್ರೆ ಇಲ್ಲಿರುವಂತಹ ಶಿವನ ಮೂಲ ಗುಡಿಯ ಸುತ್ತಲೂ ಏಳು ದೇವರುಗಳನ್ನ ನೀವು ನೋಡ್ಬೋದು. ಶಿವ ಪಾರ್ವತಿಯ ಗುಡಿ, ಹಾಗೆ ಗಣೇಶನ ಗುಡಿ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಅದೇ ರೀತಿ ಭೈರವೇಶ್ವರ, ಹೀಗೆ ಅನೇಕ ರೀತಿಯ ದೇವಸ್ಥಾನಗಳು ಸಹ ನೀವು ನೋಡ್ಬೋದು. ಅಲ್ಲಿ ಹೋದಾಗ ಶಿವನ ಮೂಲ ಗುಡಿ ಕ್ಲೋಸ್ ಆಗಿತ್ತು. ಆದ್ರಿಂದ ಒಂದು ಚಿಕ್ಕದ ರಂಧ್ರದಿಂದ ಶಿವನ ದರ್ಶನ ತೋರಿಸ್ತೀನಿ ನೋಡಿ. ಈ ಶಿವಲಿಂಗದ ಮೇಲೆ ಯಮನ ಮೂರು ಪಾಶಗಳು ಬಿದ್ದಿದೆ, ಅಂದ್ರೆ ಗುರುತು, ಮೂರು ಗುರುತು ಬಿದ್ದಿದೆ. ಇಷ್ಟೆಲ್ಲ ಹೇಳಿದೆ, ಆದ್ರೆ ಈ ಋಷಿ ಮಾರ್ಕಂಡೇಯ ಯಾರು ಅಂತ ನಿಮ್ಗೆ ಹೇಳಿಲ್ಲ ಅಲ್ಲ, ಅದನ್ನ ಮುಂದೆ ನಾನು ಹೇಳ್ತೀನಿ.
ಬೇರೆ ಟೆಂಪಲ್ ಅಲ್ಲಿ ನೋಡುವಂತ ಶಿವಲಿಂಗ ಮತ್ತೆ ಇಲ್ಲಿರುವಂತ ಶಿವಲಿಂಗ ತುಂಬಾ ಡಿಫ್ರೆನ್ಸ್ ಇದೆ. ಕಾರಣ ಏನಂತಂದ್ರೆ ಈ ಶಿವಲಿಂಗದ ಮೇಲೆ ನಿಮ್ಗೆ ಮೂರು ರೀತಿಯಾದಂತ ಪಟ್ಟೆಗಳಿದೆ. ಆ, ಅದು ಆ, ಯಮನ ಪಾಶ, ಯಮ ಪಾಶ ಹಾಕಿದಾಗ ಬೀಳುವಂತ ಆ ಚಾವಟಿಯ ಗುರುತುಗಳು.
ದೇವಸ್ಥಾನದ ಮುಂಭಾಗ ಇರುವಂತ ಬಾವಿಲೂ ಸಹ ಯಮಪಾಶದ ಗುರುತುಗಳಿದೆ ಅಂತ ಹೇಳ್ತಾರೆ.
ನಾವು ಇಲ್ಲಿ ಲಾಸ್ಟ್ ಟೈಮ್ ಬಂದಾಗ ಹೆವಿ ಕ್ರೌಡ್ ಇತ್ತು, ತುಂಬ ಕೋತಿಗಳು ಜಾಸ್ತಿ ಇತ್ತು. ಈ ಸಲ ಏನು ಅಂತ ಕೋತಿಗಳು ಏನು ಕಾಣಿಸ್ತಾ ಇಲ್ಲ. ನಾವು ಬಂದಿದ್ದು morning early morning six o'clock ಇತ್ತು. ಅವಾಗ ಚೆನ್ನಾಗಿತ್ತು ವೆದರು. ಈಗ ಸುಮಾರು ಒಂದು ಒಂಬತ್ತು ಗಂಟೆ ಆಗಿದೆ. ನಾನು ನಿಮಗೆ ವ್ಯೂ ತೋರಿಸ್ತೀನಿ ನೋಡಿ, ಇಲ್ಲಿಂದ ಮೇಲೆಯಿಂದ. ನಿಮಗೆ ವಿಡಿಯೋದಲ್ಲಿ ಕೇಳಿಸ್ತಾ ಇದೆಯಲ್ಲ ನನಗೆ ಗೊತ್ತಿಲ್ಲ, ನಿಮಗೆ ನವಿಲುಗಳೆಲ್ಲ ಕೇಳಿಸ್ತಾ ಇದೆ. ಬೆಟ್ಟಕ್ಕೆ ಮಾರ್ಕಂಡೇಶ್ವರ ಬೆಟ್ಟ ಅಂತ ಬರಲು ಹೆಸರು ಬರಲು ಮೂಲ ಕಾರಣ ಮಾರ್ಕಂಡೇಯ. ಈ ಮಾರ್ಕಂಡೇಯ ಯಾರು ಅಂತ ಅನ್ನೋದಾದರೆ, ಒಬ್ಬ ತಂದೆ ತಾಯಿಗಳಿಗೆ ದಂಪತಿಗಳಿಗೆ ಮಗು ಇರೋದಿಲ್ಲ ತುಂಬ ದಿನದಿಂದ. ಆಗ ಪರಮಶಿವನಲ್ಲಿ ಬೇಡಿಕೊಳ್ತಾರೆ. ಬೇಡ್ಕೊಂಡಾಗ ಆ ಪರಮಶಿವ ಹೇಳ್ತಾರೆ, ನಿಮಗೆ ಮಗು ಬೇಕು, ನಾನು ಕೊಡ್ತೀನಿ, ಆದರೆ ಆತನಿಗೆ ಅಲ್ಪ ಆಯುಷು ಅಂತ. ಆಯಿತು ಅಂತ ಹೇಳ್ಬಿಟ್ಟು ಒಂದು ಹನ್ನೆರಡು ವರ್ಷ ಆಗುತ್ತೆ. ಆ ಸಮಯದಲ್ಲಿ ಈ ಪರಮಶಿವ ಭಕ್ತನಾದಂಥ ಪರಮಶಿವನ ಪರಮ ಭಕ್ತನಾದಂಥ ಈ ಮಾರ್ಕಂಡೇಯನಿಗೆ ಯಮಧರ್ಮರಾಜ ಬಂದು ನಿನ್ನ ಸಮಯ ಆಯಿತು ಬಾ ಹೋಗೋಣ ಅಂತ. ಆದರೆ ಈತ ಇಲ್ಲಿರುವಂಥ ಶಿವಲಿಂಗನ ಗಟ್ಟಿಯಾಗಿ ತಪ್ಕೊಂಡು ಶಿವನನ್ನ ಕೇಳ್ಕೊತಾನೆ. ಆಗ ಶಿವ ಪ್ರತ್ಯಕ್ಷವಾಗಿ ಯಮಧರ್ಮರಾಜನ ಜೊತೆ ಒಂದು ಸ ಮಾಡಿ ಆ ಅಲ್ಲಿ ಆದಂಥ ಜಗಳದಲ್ಲಿ ಆ ಚಾಟಿಯ ಹೊಡೆತ ನೀವು ಶಿವಲಿಂಗದ ಮೇಲೆ ಸಹ ನೀವು ನೋಡ್ಬೋದು. ಅಷ್ಟೇ ಅಲ್ಲದೆ ಈ ದೇವಸ್ಥಾನದ ಮುಂದೆ ನಿಮಗೆ ಏನು ಬಾವಿ ಬಾವಿ ಇದೆ, ಆ ಬಾವಿಯಲ್ಲೂ ಸಹ ನಿಮಗೆ ಆ ಚಾವಟಿಯ ಹೊಡೆತಗಳು ನೀವು ನೋಡ್ಬೋದು. ನೀವು ಯಾವಾಗಾದರೂ ಈ ಮಾರ್ಕಂಡೇಶ್ವರ ಬೆಟ್ಟಕ್ಕೆ ನೀವು ಬರೋ ಹಾಗಿದ್ರೆ ನಾನು ಹೇಳಿರುವಂಥ ಈ ಪುರಾತನ ಕಥೆಯನ್ನು ನೀವು ನೆನ್ಪು ಮಾಡ್ಕೊಳ್ಳಿ. ನೀವೇನಾದರೂ ಇಲ್ಲಿಗೆ ಬರೋ ಹಾಗಿದ್ರೆ ನಿಮಗೆ ಕೋಲಾರಿಂದ ಮತ್ತು ಮಾಲೂರಿಂದ ನಿಮಗೆ ಬಸ್ಸಸ್ ಇದೆ. ಆ ಬಸ್ಸಲ್ಲಿ ನೀವು ಬಂದು ವಕ್ಕಲೇರಿ ಇಳ್ಕೊಂಡು ವಕ್ಲೇರಿಂದ ಆಟೋ ಹಿಡ್ಕೊಂಡು ಬರ್ಬೋದು. ಅಥವಾ ನೀವು ಓನ್ ವೆಹಿಕಲಲ್ಲಿ ನೀವು ಬರ್ತೀರ ಅನ್ನೋ ಹಾಗಿದ್ರೆ ನಿಮಗೆ ಡೈರೆಕ್ಟಾಗಿ ಬೆಟ್ಟದ ಮೇಲೆಗೆ ನಿಮಗೆ ಬರ್ಬೋದು. ಡೈರೆಕ್ಟಾಗಿ ರೋಡೆಲ್ಲ ಚೆನ್ನಾಗಿದೆ. ಅದೇ ರೀತಿ ನಿಮಗೆ ಸ್ಟೆಪ್ಸಲ್ಲಿ ಬರೋ ಬ ಸ್ಟೆಪ್ಸಲ್ಲಿ ಸಹ ಬರ್ಬೋದು ಕೆಳಗಡೆಯಿಂದ. ಆ ಸ್ಟೆಪ್ಸ್ನ ನಾನು ತೋರಿಸ್ತೀನಿ ನೋಡಿ. ಇಲ್ಲಿಂದ ನಿಮಗೆ ಸ್ಟೆಪ್ಸ್ ಸಹ ಇದೆ, ಇಲ್ಲಿಂದ ಬರ್ಬೋದು. ಅಷ್ಟೇ ಅಲ್ಲದೆ ಇಲ್ಲಿ ಒಂದು ಚಿಕ್ಕದಾದಂಥ ಮಾರ್ಕಂಡೇಯ ನದಿ ಸಹ ಇದೆ. ಆ ನದಿ ಈ ಮಾರ್ಕಂಡೇಯ ಬೆಟ್ಟದಲ್ಲಿ ಹುಟ್ಟಿ ಇಲ್ಲೇ ಚ ಅಕ್ಕ ಸುತ್ತ ಅಕ್ಕಪಕ್ಕ ಇರುವಂಥ ಊರುಗಳಿಗೆ ಇಲ್ಲಿ ನೀರಿಗೆ ಅನುಕೂಲ ಆಗುವಂಥ ಒಂದು ನದಿ ಸಹ ಇದೆ. ಈಗ ಅದು ಬತ್ತೋಗಿದೆಯೋ ಇದೋ ನಾ ಇಲ್ಲಿ ಇದೆಯೋ ನನಗೆ ಗೊತ್ತಿಲ್ಲ. ಇದು ಯಾಕೆ ಇದೆಲ್ಲ ಕತೆ ನನಗೆ ಗೊತ್ತು ಅಂತಂದರೆ, ಇಲ್ಲಿಂದ ಕೇವಲ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ನಮ್ಮ ಊರು. ಆವಾಗವಾಗ ನಾನು ಇಲ್ಲಿಗೆ ಬರ್ತಾಯಿದ್ದೆ. ಆದ್ದರಿಂದ ನನಗೆ ಇದ್ರ ಬಗ್ಗೆ ಸ್ವಲ್ಪ ಐಡಿಯಾ ಇದೆ. ಅಷ್ಟೇ ಅಲ್ಲದೆ ನನ್ನ ತಾಯಿಯ ಊರು ಇಲ್ಲೇ ಜಸ್ಟ್ ಒಂದು ಕಿಲೋಮೀಟ್ರ್ ದೂರದಲ್ಲಿ. ನಾನು ಬಾಲ್ಯದಲ್ಲಿರಬೇಕಾದ್ರೆ ನಾನು ಯಾವಾಗಲೂ ಇಲ್ಲಿಗೆ ಬರ್ತಾಯಿದ್ದೆ. ಆದ್ದರಿಂದ ನನಗೆ ಇದ್ರ ಬಗ್ಗೆ ಸ್ವಲ್ಪ ಕತೆ ಗೊತ್ತಿದೆ. ನೀವು ಯಾವಾಗಾದರೂ ಬಂದಾಗ ಈ ನಾನು ಹೇಳಿರುವಂಥ ಈ ಕತೆನ ನೆನ್ಪು ಮಾಡ್ಕೊಳ್ಳಿ.
ನಾನು ಹೇಳಿದೆ ಅಲ್ವಾ ಮಾರ್ಕಂಡೇಯ ನದಿ ಇದೆ ಅಂತ. ಈ ಮಾರ್ಕಂಡೇಯ ನದಿಗೆ ಒಂದು ಅಣೆಕಟ್ಟು ಸಹ ಮಿರ್ಜಾ ಇಸ್ಮಾಯಿಲ್ ಅವರು ಒಂದು ಕಟ್ಟಿದ್ದಾರೆ. ಆ ಅಣೆಕಟ್ಟು ನೀವು ನೋಡೋ ಹಾಗಿದ್ರೆ ನೋಡ್ಕೊಂಡು ಹೋಗಿ.
ನಿಮಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು, ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ಕಾಣಿಸುತ್ತೆ. ಆ ಎಕ್ಸ್ಪ್ರೆಸ್ ಹೈವೇ ಪಕ್ಕದಲ್ಲೇ ನಿಮಗೆ ಈ ಬೆಟ್ಟ ಕಾಣಿಸ್ತಾ ಇದೆ. ಸೊ ನೋಡಿದ್ರಲ್ಲ, ಇದಾಗಿತ್ತು ಮಾರ್ಕಂಡೇಯ ಬೆಟ್ಟದ ಒಂದು ಐತಿಹಾಸಿಕ ಸ್ಥಳ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಜಾಗದಲ್ಲಿ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಾನು ನಿಮ್ಮ ರಜನೀಶ್. ಟಾಟಾ, ಬಾಯ್ ಬಾಯ್.